ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಬೆಂಗಳೂರಿನಲ್ಲಿ ಹೆಗ್ಗನಹಳ್ಳಿ ನಗರದಲ್ಲಿ ಕೂಡ ಒಂದು ಹೊಸದಾಗಿ ಮೊಬೈಲ್ ಶಾಪ್ ಕೂಡ ಓಪನ್ ಆಗಿದೆ. ಆ ಮೊಬೈಲ್ ಶಾಪ್ನಲ್ಲಿ ಕೂಡ ಡಿಸ್ಕೌಂಟ್ ಮೇಲೆ ಕೂಡ ನಡೀತಾ ಇದೆ. ಹೊಸದಾಗಿ ಓಪನ್ ಮಾಡಿರೋದ್ರಿಂದ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಮೊಬೈಲ್ನ ಅಸೆಸರೀಸ್ಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಏನಪ್ಪ ಅಂದರೆ ಮೊಬೈಲ್ಗೆ ಕೂಡ ಟೆಂಪರ್ ಗ್ಲಾಸು ಮತ್ತು ಮೊಬೈಲ್ ಪೌಚ್ಗಳನ್ನ ಕೂಡ ಭಾಳ ಕಮ್ಮಿ ರೇಟ್ಗೆ ಕೂಡ ಕೊಡ್ತಾ ಇದ್ದಾರೆ. ಇದು ಹೆಗ್ನಹಳ್ಳಿಯ ಮೇನ್ ರೋಡ್ ಆಗಿರ್ತಕ್ಕಂಥ ಅಂದ್ರಹಳ್ಳಿ ಮೇನ್ ರೋಡ್ ಇದು. ಅಂದ್ರಹಳ್ಳಿ ಮೇನ್ ರೋಡಲ್ಲಿ ಕೂಡ ಹೋದರೆ ಇದೇ ಅಡ್ರೆಸ್ಸಲ್ಲಿ ಕೂಡ ಸಿಗುತ್ತೆ ನೋಡಿ. ಇದ್ರ ಪಕ್ಕದಲ್ಲಿ ಕೂಡ ಜೈ ಮಾರುತಿ ಮೆಡಿಕಲ್ ಇದೆ. ಆ ಮೆಡಿಕಲ್ ಪಕ್ಕದಲ್ಲೇ ಕೂಡ ಈ ಶಾಪ್ ಕೂಡ ಓಪನ್ ಆಗಿದೆ. ಇನ್ನೂ ಮೊಬೈಲ್ ಅಂಗಡಿಗೆ ಹೆಸರನ್ನು ಕೂಡ ಇಟ್ಟಿಲ್ಲ. ಇವಾಗ ರೀಸೆಂಟಾಗಿ ಕೂಡ ಓಪನ್ ಆಗಿರೋದು. ನೀವೇನಾದರೂ ಹೆಗ್ನಹಳ್ಳಿಯಲ್ಲಿ ಇದ್ದರೆ ಕೂಡ ಇಲ್ಲಿ ಭೇಟಿ ಕೊಡಿ, ತುಂಬ ಡಿಸ್ಕೌಂಟಲ್ಲಿ ಕೂಡ ಸಿಗ್ತಾ ಇದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಹೋಗಿ ತಗೊಳ್ಳಿ. ಇದೇ ಮಾರುತಿ ಮೆಡಿಕಲ್ಲು. ಇದ್ರ ಪಕ್ಕದಲ್ಲೇ ಕೂಡ ಎರಡನೇ ಅಂಗಡಿ ಕೂಡ ಏನೇ ಇಲ್ಲೇ ಕೂಡ ಇರೋದು ಮೊಬೈಲ್ ಶಾಪು. ಈ ಕಡೆ ಬಂದಾಗ ತಗೊಳ್ಳಿ.
ಎಷ್ಟು ಬೈ ಇವು?
ಇದು ಓನ್ಲಿ 800.
800.
ಇದು ಓನ್ಲಿ 800. ಇದು 1500, 6 month guarantee.
ಎಲ್ಲ ಹೆಡ್ಫೋನೆ.
ಹಾ, ಮತ್ತೆ ಕೇಬಲ್ ಬೇಕಂದ್ರೆ ಕೇಬಲ್ ಇದೆ. iPhone cable 250, 6 month guarantee. ಯಾವುದು ಕಮ್ಮಿದು ಜಾಸ್ತಿ ಎಲ್ಲ ಇದೆ. ಕವರ್ ಓನ್ಲಿ 100 ರುಪೀಸ್. ಯಾವುದು ಕವರ್ 100 rupees.
ಎನಿ ಕವರ್, ಎಲ್ಲ ಕವರ್ 100.
Glass 100.
ಹಾಂ, ಟೆಂಪರ್ ಗ್ಲಾಸ್
ಹಾ, UV glass 400.
ತೋರ್ಸು.
UV glass
ಒಡೆಯಲ್ವಾ ಇದು? ಒಡೆಯಲ್ಲ.
ಏನಾಗಲ್ಲ ಇದು. UV ಅಂದ್ರೆ ಕರ್ವಡ್. ಈ ತರ ಮೊಬೈಲ್ ಬರ್ತದೆ. ಇದಕ್ಕೆ ಓನ್ಲಿ 400.
ಗಟ್ಟಿ ಇರುತ್ತೆ, ಫುಲ್ ಗಟ್ಟಿ.
ಫುಲ್ ಗಟ್ಟಿ ಹಿಟ್ ಮಾಡಿ ಹಾಕ್ಬೇಕು.
ಆಮೇಲೆ ಬೇರೆ ಏನೇನಿದೆ?
ಬೇರೆ ಕಾರ್ ಸ್ಟ್ಯಾಂಡ್ ಇದೆ, car charging, bike charging, bike stand, ದೊಡ್ಡದು ಸ್ಪೀಕರ್ ಎಲ್ಲ ಇದೆ.
ಇವೆಲ್ಲ ಏನಿವು?
ಇದೆ ಸ್ಪೀಕರ್ ಇದೆ.
ಸ್ಪೀಕರ್.
ಹಾ.
ಯಾವ ಥರ ಸ್ಪೀಕರ್ ಇದು? ಹೆಡ್ಫೋನ್ ಮೊಬೈಲ್ದ? ರೇಡಿಯೋ ಥರ.
ರೇಡಿಯೋ ತರ ಸ್ಪೀಕರ್.
ಹಾಂ.
ಓನ್ಲಿ 700.
ಇವು ಎಲ್ಲ ಕಾರ್ಗ? ಇವು ಕಾರಲ್ಲಿ ಇಡಾಕ ಇವು?
ಇಲ್ಲ, ಇದೆ ಸ್ಪೀಕರ್ ಸಣ್ಣ ತರ.
ಹಾಂ ಹಾಂ.
ಈ ತರ.
ದೊಡ್ಡದು.
ದೊಡ್ಡದು. ಇದಕ್ಕಿಂತ ದೊಡ್ಡದು ಬೇಕಂದ್ರೆ ಇದೆ.
ಹಾಂ.
1300. ಇದೆ ಕಾರ್ ಸ್ಟ್ಯಾಂಡ್.
ಹಾಂ.
350, 400, separate separate.
ಹಾಂ, ಕಾರ್ಗೆ ಹಾಕೊಳ್ಳೋದು.
ಹಾ, ಕಾರ್ ಕೆ, ಬೈಕ್ ಕೆ.
Car, bike.
Cycle.
ಹಾಂ, ಎಷ್ಟಿದೆ?
350.
ಹೊಸ ಅಂಗಡಿಗೆ ಏನೋ ಡಿಸ್ಕೌಂಟ್ ಕೊಟ್ಟಿಲ್ಲ ಇನ್ನು?
ಇಲ್ಲ, ಡಿಸ್ಕೌಂಟ್ ಪ್ರೈಸ್.
ಡಿಸ್ಕೌಂಟ್. ಹೊಸ ಮೊಬೈಲ್ಗಳು ಇನ್ನೂ ಬಂದಿಲ್ಲ? ಹೊಸ ಮೊಬೈಲ್.
ಹೊಸ ಮೊಬೈಲ್ ಬಂದಿಲ್ಲ, ಇವಾಗ ಬರ್ತದೆ.